ಎಲ್ಲರಿಗೂ ನಮಸ್ಕಾರ. ಸ್ಪಂದನ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ತರಗತಿಯಲ್ಲಿ ಎರಡು ಸಾವಿರದ ಹದಿನೇಳರ G P S T R ಪತ್ರಿಕೆ ಎರಡರ ಸಮಾಜ ಪಾಠಗಳು ವಿಷಯಕ್ಕೆ ಸಂಬಂಧಿಸಿದಂತೆ ಐವತ್ತು ಪ್ರಶ್ನೋತ್ತರಗಳಲ್ಲಿ ಮೂವತ್ತು ಪ್ರಶ್ನೋತ್ತರಗಳ ಬಗ್ಗೆ ನೀವೆಲ್ಲ ತಿಳಿದುಕೊಂಡಿದ್ದೀರಿ. ಈ ದಿನ ಮೂವತ್ತೊಂದರಿಂದ ಐವತ್ತು ಪ್ರಶ್ನೆಗಳ ಉತ್ತರಗಳನ್ನು ತಿಳಿದುಕೊಳ್ಳೋಣ. ಪ್ರಶ್ನೆ ಸಂಖ್ಯೆ ಮೂವತ್ತೊಂದು, ನೈಋತ್ಯ ರೈಲ್ವೆ ವಲಯದ ಆಡಳಿತ ಕೇಂದ್ರ ಎಲ್ಲಿದೆ? Option A Bengaluru, option B Hubballi, option C Hassan, option D Arsikere. ಸರಿಯಾದ ಉತ್ತರ ಆಪ್ಷನ್ ಬಿ ಹುಬ್ಬಳ್ಳಿಯ ನೈಋತ್ಯ ರೈಲ್ವೆ ವಲಯವನ್ನು ನಾವು ನೋಡ್ಬೋದು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂವತ್ತೆರಡು, ಗೋಧಿಯ ಕಣಜ ಅಥವಾ ರೊಟ್ಟಿಯ ಬುಟ್ಟಿ ಯಾವ ಖಂಡದಲ್ಲಿ ಕಂಡುಬರುತ್ತದೆ? Option A Australia, option B Asia, option C Europe, option D Uttara America. ಗೋಧಿಯ ಕಣಜ ಅಥವಾ ರೊಟ್ಟಿಯ ಬುಟ್ಟಿ ಎಂದು ನಾವು ಉತ್ತರ ಅಮೆರಿಕಾ ಖಂಡವನ್ನು ಕರೆಯುತ್ತೇವೆ, ಅಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂವತ್ತ್ಮೂರು, ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ವಿ ಐ ಎಸ್ ಎಲ್ ಅಂದರೆ ವಿಶ್ವೇಶ್ವರಯ್ಯ ಐರನ್ ಸ್ಟೀಲ್ ಕಂಪನಿ ಅಥವಾ ಲಿಮಿಟೆಡ್ ಇರುವುದು ಎಲ್ಲಿ? Option A Bhadravati, option B Ballari, option C Hosapete, option D Chitradurga. Visvesvaraya Iron and Steel Company ಕೈಗಾರಿಕೆ ಕಂಡುಬರುವುದು ಭದ್ರಾವತಿಯಲ್ಲಿ. ಪ್ರಶ್ನೆ ಸಂಖ್ಯೆ ಮೂವತ್ತ್ನಾಲ್ಕು, ಚಿಕ್ಕಬಳ್ಳಾಪುರ ನಂದಿ ಬೆಟ್ಟಕ್ಕೆ ಹೆಸರುವಾಸಿಯಾದರೆ ಚಿಕ್ಕಮಗಳೂರು ಯಾವುದಕ್ಕೆ ಹೆಸರುವಾಸಿಯಾಗಿದೆ ಅಂತ ಕೇಳಿದರೆ option A Jogimatti, option B Yana, option C Kudremukh, option D Devarayana Durga. ಇಲ್ಲಿ ಜೋಗಿಮಟ್ಟಿ ಮತ್ತು ದೇವರಾಯನ ದುರ್ಗ ಸ್ಥಳಗಳನ್ನು ನಾವು ಚಿತ್ರದುರ್ಗದಲ್ಲಿ ಕಂಡು ನೋಡ್ಬೋದು. ಇನ್ನು ಯಾಣ ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಇನ್ನು ಕುದುರೆಮುಖ ಎಂಬುದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರುವಂಥ ಒಂದು ಗಣಿಗಾರಿಕೆಗೆ ಹೆಸರುವಾಸಿಯಾದಂಥ ಒಂದು ಸ್ಥಳವಾಗಿದೆ. ಓಕೆ, ಪ್ರಶ್ನೆ ಸಂಖ್ಯೆ ಮೂವತ್ತೈದು, ಉಷ್ಣಾಂಶ ಉಷ್ಣತಾ ಮಾಪಕವನ್ನು ಒತ್ತಡ ಯಾವ ಮಾಪಕ ಅಂತ ಕೇಳಿದರೆ, ಉಷ್ಣಾಂಶವನ್ನು ಉಷ್ಣತಾ ಮಾಪಕದಿಂದ ಅಳೆದರೆ ಒತ್ತಡವನ್ನು ಯಾವ ಮಾಪಕದಿಂದ ಅಳೆಯುತ್ತಾರೆ? ಆಪ್ಷನ್ ಎ ಆರ್ದ್ರತಾ ಮಾಪಕ, ಆಪ್ಷನ್ ಬಿ ಪವನವೇಗ ಮಾರುತ ಸಾರಿ ಮಾಪಕ, ಆಪ್ಷನ್ ಸಿ ಪವನ ದಿಕ್ಸೂಚಿ, ಆಪ್ಷನ್ ಡಿ ವಾಯುಭಾರ ಮಾಪಕ.
ಒತ್ತಡವನ್ನು ನಾವು ವಾಯುಭಾರ ಮಾಪಕದಿಂದ ಅಳೆಯುತ್ತೇವೆ. ಹಾಗಾಗಿ ಆಪ್ಷನ್ ಡಿ ಸರಿಯಾಗಿದೆ. ಪ್ರಶ್ನೆ ಸಂಖ್ಯೆ ಮೂವತ್ತಾರು, ಈ ಕೆಳಗಿನ ಯಾವುದು ಕಾವೇರಿ ನದಿಯ ಉಪನದಿಯಲ್ಲ? Option A Vedavathi, option B Hemavathi, option C Arkavathi, option D Suvarnavathi. Hemavathi, Arkavathi, Suvarnavathi ಈ ಮೂರು ಕಾವೇರಿ ನದಿಯ ಉಪನದಿಗಳಾಗಿವೆ. ಆದರೆ ವೇದಾವತಿ ಎಂಬುದು ತುಂಗಭದ್ರಾ ನದಿಯ ಉಪನದಿಯಾಗಿದೆ. ಹಾಗಾಗಿ ವೇದಾವತಿಯನ್ನು ನಾವು ಆರಿಸಬೇಕು. ಆಪ್ಷನ್ ಎ ವೇದಾವತಿ ಸರಿಯಾಗಿದೆ. ಓಕೆ, ವೇದಾವತಿ ತುಂಗಭದ್ರಾ ನದಿಯ ಉಪನದಿಯಾಗಿದೆ. ಹೇಮಾವತಿ, ಅರ್ಕಾವತಿ, ಸುವರ್ಣಾವತಿ, ಶಿಂಷಾ, ಹಾರಂಗಿ, ಭವಾನಿ ಇವೆಲ್ಲವೂ ಕೂಡ ಕಾವೇರಿ ನದಿಯ ಉಪನದಿಗಳಾಗಿರುತ್ತೆ. ಓಕೆ, ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಮೂವತ್ತೇಳು, ಸರಿಯಾದ ಜೋಡಿಯನ್ನು ಆರಿಸಿರಿ. ಆಪ್ಷನ್ ಎ ಪಟ್ಟಿಯಲ್ಲಿ ಕಾಂಡ್ಲಾ, ಹಾಲ್ಡಿಯಾ, ಟುಟಿಕೋರಿನ್, ಪಾರದೀಪ್. ಆಪ್ಷನ್ ಬಿಯಲ್ಲಿ ತಮಿಳುನಾಡು, ಗುಜರಾತ್, ಒಡಿಶಾ, ಪಶ್ಚಿಮ ಬಂಗಾಳ. ಇಲ್ಲಿ ಕಾಂಡ್ಲಾ, ಆಪ್ಷನ್ ಎಲ್ಲಿ ಕಾಂಡ್ಲಾ ಎನ್ನುವುದು ನಾವು ಗುಜರಾತ್ನಲ್ಲಿ ನೋಡ್ತೇವೆ. ಇನ್ನು ಹಾಲ್ಡಿಯಾ ಎನ್ನುವುದನ್ನು ನಾವು ಪಶ್ಚಿಮ ಬಂಗಾಳದಲ್ಲಿ ನೋಡ್ತೇವೆ. ಇನ್ನು ಟುಟಿಕೋರಿನ್ ಇದು ತಮಿಳುನಾಡಿನಲ್ಲಿ ಕಂಡುಬರುತ್ತೆ. ಇನ್ನು ಪಾರದೀಪ್ ಇದು ಒಡಿಶಾದಲ್ಲಿ ಕಂಡುಬರುತ್ತೆ. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾಗಿದೆ. ಓಕೆ, ಕಾಲ್ಡಾ ಗುಜರಾತ್, ಇನ್ನು ಹಾಲ್ಡಿಯಾ ಪಶ್ಚಿಮ ಬಂಗಾಳ, ಟುಟಿಕೋರಿನ್ ತಮಿಳುನಾಡು, ಪಾರದೀಪ್ ಒಡಿಶಾ. ಓಕೆ, ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂವತ್ತೆಂಟು, ಯಾವ ಗ್ರಹವನ್ನು ನೀಲಿ ಗ್ರಹ ಎಂದು ಕರೆಯುತ್ತಾರೆ? Option A Uranus, option B Neptune, option C ಭೂಮಿ, ಆಪ್ಷನ್ ಡಿ ಮಂಗಳ. ನೀಲಿ ಗ್ರಹ ಎಂದರೆ ಭೂಮಿಯನ್ನು ಕರೆಯುತ್ತೇವೆ. ಭೂಮಿಯಲ್ಲಿ ಸಾಕಷ್ಟು ಪ್ರಾಣಿ ಪಕ್ಷಿಗಳು, ನೀರು, ಮಣ್ಣು, ಗಾಳಿ ಇವೆಲ್ಲವೂ ಆವರಿಸಿರುವುದರಿಂದ ಅದನ್ನು ನೀಲಿ ಗ್ರಹ ಅಂತೇಳಿ ಕರಿತೀವಿ. ನೀರಿನಿಂದ ಆವರಿಸಿರುವಂಥ ಗ್ರಹ ಭೂಮಿ. ಹಾಗಾಗಿ ಭೂಮಿಯನ್ನು ನೀಲಿ ಗ್ರಹ ಎಂದು ಕರೆಯುತ್ತೇವೆ. ಇನ್ನು ಮಂಗಳ ಗ್ರಹವನ್ನು ಕೆಂಪು ಗ್ರಹ ಅಂತೇಳಿ ಕರಿತೀವಿ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಮೂವತ್ತೊಂಬತ್ತು, ಭಾರತದ ಪ್ರಮಾಣ ವೇಳೆಯು I S T ಅಂದರೆ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಯಾವ ರೇಖಾಂಶವನ್ನು ಆಧರಿಸಿದೆ? ಆಪ್ಷನ್ ಎ ಎಂಬತ್ತೆರಡೂವರೆ ಡಿಗ್ರಿ ಪಶ್ಚಿಮ, ಆಪ್ಷನ್ ಬಿ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ, ಆಪ್ಷನ್ ಸಿ ನೂರ ಎಂಬತ್ತು degree, option D zero degree. ಭಾರತದ ಪ್ರಮಾಣ ವೇಳೆಯು ಇದು ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶವನ್ನು ಹೊಂದಿದೆ. ಈ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶವು ಭಾರತದ ಭಾರತದ ಅಲಹಾಬಾದ್ ನಗರದ ಮೇಲೆ ಹಾದು ಹೋಗುತ್ತೆ. ಓಕೆ, ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ನಲವತ್ತು, ಭೂಕವಚ ಮತ್ತು ಮ್ಯಾಂಟಲನ್ನು ಸಂಧಿಸುವ ಸೀಮಾ ವಲಯವು ಯಾವುದು? Option A Gutenberg, option B Lehmann, option C Mohorovičić, option D transition. ಭೂಕವಚ ಮತ್ತು ಮ್ಯಾಂಟಲನ್ನು ಸಂಧಿಸುವಂಥ ಸೀಮಾ ವಲಯವನ್ನು ನಾವು ಆಪ್ಷನ್ ಸಿ ಮೊಹರೋವಿಸಿಕ್ ಎಂದು ಕರೆಯುತ್ತೇವೆ. ಪ್ರಶ್ನೆ ಸಂಖ್ಯೆ ನಲವತ್ತೊಂದು, ಈ ಕೆಳಗಿನವುಗಳಲ್ಲಿ ಒಂದು ಕಾಯಂ ವ್ಯಾಪಾರವಾಗಿದೆ. ಇಲ್ಲಿ ಕಾಯಂ ವ್ಯಾಪಾರ ಅಂತೇಳಿದರೆ ಒಂದೇ ಕಡೆ ನೆಲೆ ನಿಂತು ಆ ವ್ಯಾಪಾರವನ್ನು ಮಾಡಿ ಆದಾಯವನ್ನು ಗಳಿಸುವಂಥದ್ದಾಗಿರುತ್ತೆ. ಇಲ್ಲಿ ಆಪ್ಷನ್ ಎ ತಲೆಹೊರೆ ವ್ಯಾಪಾರಿಗಳು, ಆಪ್ಷನ್ ಬಿ ತಳ್ಳುಗಾಡಿ ವ್ಯಾಪಾರಿಗಳು, option C catering, option D ಅಂಗಡಿ ವ್ಯಾಪಾರಿಗಳು. ಇಲ್ಲಿ ತಲೆಹೊರೆ ವ್ಯಾಪಾರಿಗಳು, ತಳ್ಳುಗಾಡಿ ವ್ಯಾಪಾರಿಗಳು, ಕೇಟರಿಂಗ್ ಇವರು ಒಂದೇ ಕಡೆ ನೆಲೆ ನಿಲ್ಲದೆ ವ್ಯಾಪಾರವನ್ನು ಮಾಡದೇ ಇರುವಂಥ, ಆದಾಯವನ್ನು ಗಳಿಸದೇ ಇರುವಂಥ ವ್ಯಾಪಾರಿಗಳಾಗಿರ್ತಾರೆ. ಓಕೆ, ಇವು ಒಂದು ಕಡೆ ನೆಲೆ ನಿಂತಾಗ ಇವರ ವ್ಯಾಪಾರ ಮತ್ತೆ ಮುಗಿದು ಹೋಗ್ಬೋದು, ನಿಂತು ಹೋಗ್ಬೋದು. ಆದರೆ ಅಂಗಡಿ ವ್ಯಾಪಾರಿಗಳು ಒಂದೇ ಕಡೆ ನೆಲೆ ನಿಂತು ವ್ಯಾಪಾರವನ್ನು ಮಾಡಿ ಆದಾಯವನ್ನು ಗಳಿಸುವಂಥರಾಗಿರ್ತಾರೆ. ಇವರನ್ನು ನಾವು ಕಾಯಂ ವ್ಯಾಪಾರಿಗಳು ಅಂತೇಳಿ ಕರಿಬೋದು. ಹಾಗಾಗಿ ಆಪ್ಷನ್ ಡಿ ಸರಿಯಾಗಿದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನಲವತ್ತೆರಡು, ವಸ್ತು ವಿನಿಮಯ ಪದ್ಧತಿಯ ಪ್ರಮುಖ ಸಮಸ್ಯೆ ಯಾವುದು? ಆಪ್ಷನ್ ಎ ಬಯಕೆಗಳ ದ್ವಿಮುಖ ಹೊಂದಾಣಿಕೆಯ ಕೊರತೆ, ಆಪ್ಷನ್ ಬಿ ಆಹಾರದ ಸಮಸ್ಯೆ, ಆಪ್ಷನ್ ಸಿ ಬಡತನದ ಸಮಸ್ಯೆ, ಆಪ್ಷನ್ ಡಿ ಜನಸಂಖ್ಯೆಯ ಸಮಸ್ಯೆ. ಇಲ್ಲಿ ವಸ್ತು ವಿನಿಮಯ ಅಂತೇಳಿದರೆ ಹಿಂದಿನ ಕಾಲದಲ್ಲಿ ಜನರು ಏನು ಮಾಡ್ತಾಯಿದ್ರು ಅಂತೇಳಿದರೆ ಈ ವಸ್ತುಗಳಲ್ಲಿ ಅಂದರೆ ರಾಗಿ, ಜೋಳ, ಅಕ್ಕಿ ಇವುಗಳಲ್ಲಿ ರಾಗಿಯನ್ನು ಕೊಟ್ಟು ಜೋಳವನ್ನು ತೆಗೆದುಕೊಳ್ತಾ ಇದ್ರು, ಜೋಳವನ್ನು ಕೊಟ್ಟು ಗೋಧಿಯನ್ನು ತೆಗೆದುಕೊಳ್ತಾ ಇದ್ರು. ಸೊ ಇದನ್ನು ನಾವು ವಸ್ತು ವಿನಿಮಯ ಅಂತೇಳಿ ಕರಿತೀವಿ. ಓಕೆ, ಹಸುವಿನ ಬದಲಿಗೆ ಕುರಿ, ಈ ರೀತಿ ಪ್ರಾಣಿಗಳನ್ನು ಮತ್ತು ವಸ್ತುಗಳಲ್ಲಿ ಧಾನ್ಯಗಳನ್ನು, ಪ್ರಾಣಿಗಳನ್ನು ವಸ್ತು ವಿನಿಮಯ ಮಾಡ್ಕೊಳ್ತಾ ಇದ್ರು. ಇಲ್ಲಿ ಸರಿಯಾದ ಉತ್ತರ ಅಂತಂದರೆ ಆಪ್ಷನ್ ಎ ಬಯಕೆಗಳ ದ್ವಿಮುಖ ಹೊಂದಾಣಿಕೆಯ ಕೊರತೆ. ಓಕೆ, ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನಲವತ್ತ ಮೂರು, ವಿಶ್ವ ಗ್ರಾಹಕರ ಹಕ್ಕಿನ ದಿನವನ್ನು ಈ ದಿನದಂದು ಆಚರಿಸಲಾಗುತ್ತದೆ. ಆಪ್ಷನ್ ಎ ಮೇ ಹದಿನೈದು, ಆಪ್ಷನ್ ಬಿ ಜುಲೈ ಇಪ್ಪತ್ತೇಳು, ಆಪ್ಷನ್ ಸಿ ಮಾರ್ಚ್ ಹದಿನೈದು, ಆಪ್ಷನ್ ಡಿ ಅಕ್ಟೋಬರ್ ಎರಡು. ಇಲ್ಲಿ ವಿಶ್ವ ಗ್ರಾಹಕರ ಹಕ್ಕು ಮಾರ್ಚ್ ಹದಿನೈದನ್ನು ವಿಶ್ವ ಗ್ರಾಹಕರ ಹಕ್ಕಿನ ದಿನ ಎಂದು ಕರೆಯುತ್ತೇವೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನಲವತ್ತ್ನಾಲ್ಕು, ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸುವ ವ್ಯವಹಾರವು ಈ ಕೆಳಗಿನ ಒಂದು ಉದ್ದೇಶವನ್ನು ಹೊಂದಿದೆ. ಆಪ್ಷನ್ ಎ ಆರ್ಥಿಕ, ಆಪ್ಷನ್ ಬಿ ಸಾಮಾಜಿಕ, ಆಪ್ಷನ್ ಸಿ ಶೈಕ್ಷಣಿಕ, ಆಪ್ಷನ್ ಡಿ ರಾಜಕೀಯ. ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸುವಂಥ ವ್ಯವಹಾರವು ಆರ್ಥಿಕ ಉದ್ದೇಶವನ್ನು ಹೊಂದಿರುತ್ತೆ. ಓಕೆ, ನಮಗೆ ಉದ್ಯೋಗ ಅವಕಾಶ ಅಂದರೆ ನಮಗೆ ಕೆಲಸ ಏಕೆ ಬೇಕು ಅಂತೇಳಿದರೆ ಮನೆಯನ್ನು ನಡೆಸಲು, ನಮ್ಮ ಒಂದು ಆಸೆ ಪೂರೈಕೆಗಳನ್ನು ಗಳಿಸಲು ಅಲ್ವಾ? ಹಾಗಾಗಿ ಆರ್ಥಿಕ ಉದ್ದೇಶವನ್ನು ಹೊಂದಿರುತ್ತೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನಲವತ್ತೈದು, ಈ ಕೆಳಗಿನವುಗಳಲ್ಲಿ ಒಂದು ಮಾರಾಟ ಪ್ರಕ್ರಿಯೆಯಾಗಿರುವುದಿಲ್ಲ. ಆಪ್ಷನ್ ಎ ಜಾಹೀರಾತು, ಆಪ್ಷನ್ ಬಿ ಪ್ರಚಾರ, ಆಪ್ಷನ್ ಸಿ ವಿಕ್ರಿಯ ಕಲೆ, ಆಪ್ಷನ್ ಡಿ ಉತ್ಪಾದನೆ. ಯಾವುದು ಮಾರಾಟ ಪ್ರಕ್ರಿಯೆಯಾಗಿರುವುದಿಲ್ಲ ಅಂತ ಕೇಳಿದರೆ ಇಲ್ಲಿ ಜಾಹೀರಾತು ಅಂದರೆ ಅಡ್ವರ್ಟೈಸ್ಮೆಂಟ್ ಮತ್ತು ಪ್ರಚಾರ, ವಿಕ್ರಯ ಕಲೆ ಇವೆಲ್ಲ ಮಾರಾಟ ಪ್ರಕ್ರಿಯೆಗಳಾಗಿರುತ್ತೆ. ಆದರೆ ಉತ್ಪಾದನೆ ಎನ್ನುವುದು ಮಾರಾಟ ಪ್ರಕ್ರಿಯೆಯಾಗಿರುವುದಿಲ್ಲ. ಓಕೆ, ಪ್ರಶ್ನೆ ಸಂಖ್ಯೆ ಪ್ರಶ್ನೆ ಸಂಖ್ಯೆ ನಲವತ್ತೈದು, ಬೆಳೆ ಹಾನಿ ಸಂದರ್ಭದಲ್ಲಿ ರೈತರ ವಿಮೆಗೆ ಒಳಗಾಗುವ ಯೋಜನೆ ಯಾವುದು? ಆಪ್ಷನ್ ಎ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ಆಪ್ಷನ್ ಬಿ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ, ಆಪ್ಷನ್ ಸಿ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಈಗ ಬೆಳೆ ಹಾನಿ ಅಂದರೆ ಮಳೆ ಹೆಚ್ಚಿನ ಪ್ರಮಾಣದಲ್ಲಿ ಸುರಿದಾಗ ಬೆಳೆಗಳ ನಾಶ ಆಗುತ್ತೆ. ಆ ಸಂದರ್ಭದಲ್ಲಿ ಆ ಬೆಳೆ ಹಾನಿ ಸಂದರ್ಭದಲ್ಲಿ ರೈತರ ಒಂದು ವಿಮೆಗೆ ಖಾತೆಗೆ ಒಳಗಾಗುವಂಥ ಯೋಜನೆ ಯಾವುದು ಅಂತಂದರೆ ಆಪ್ಷನ್ ಎ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನಲವತ್ತೇಳು, ಈ ಕೆಳಗಿನವುಗಳಲ್ಲಿ ಮುಗಿದು ಹೋಗುವ ಸಂಪನ್ಮೂಲ ಯಾವುದು? ಅಂದರೆ ಎಷ್ಟು ಉಪಯೋಗಿಸಿದರೂ ಮುಗಿದು ಹೋಗುವಂಥದ್ದು. ನೆಕ್ಸ್ಟು ಆಪ್ಷನ್ ನೀರು, ಆಪ್ಷನ್ ಬಿ ಅರಣ್ಯ, ಆಪ್ಷನ್ ಸಿ ಚಿನ್ನ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಇಲ್ಲಿ ನೀರು ಮತ್ತು ಅರಣ್ಯ ಇವು ಮುಗಿದು ಹೋಗದೇ ಇರುವಂಥ ಸಂಪನ್ಮೂಲಗಳು ಅಂತೇಳಿ ಕರಿತೀವಿ. ಇವು ನೈಸರ್ಗಿಕ ಸಂಪನ್ಮೂಲಗಳಾಗಿರುತ್ತೆ. ಇನ್ನು ಆಪ್ಷನ್ ಸಿ ಚಿನ್ನ ಎನ್ನುವುದು ಮುಗಿದು ಹೋಗುವಂತಹ ಸಂಪನ್ಮೂಲ ಆಗಿರುತ್ತೆ. ಓಕೆ, ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನಲವತ್ತೆಂಟು, ಭಾರತವು ಈ ಕೆಳಗಿನ ಆರ್ಥಿಕತೆಗೆ ಉತ್ತಮ ಉದಾಹರಣೆಯಾಗಿದೆ. ನಮ್ಮ ಭಾರತ ದೇಶದಲ್ಲಿ ಯಾವ ರೀತಿಯ ಆರ್ಥಿಕ ವ್ಯವಸ್ಥೆ ಇದೆ ಅಂತೇಳಿ ಕೇಳಿದರೆ ಆಪ್ಷನ್ ಎ ಸಮಾಜವಾದಿ ಅರ್ಥವ್ಯವಸ್ಥೆ, ಆಪ್ಷನ್ ಬಿ ಬಂಡವಾಳಶಾಹಿ ಅರ್ಥವ್ಯವಸ್ಥೆ, ಆಪ್ಷನ್ ಸಿ ಮಿಶ್ರ ಅರ್ಥವ್ಯವಸ್ಥೆ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ನಮ್ಮ ಭಾರತ ದೇಶದಲ್ಲಿ ಎಲ್ಲ ರೀತಿಯ ಅರ್ಥವ್ಯವಸ್ಥೆ ಇದೆ, ಇದು ಮಿಶ್ರ ಅರ್ಥವ್ಯವಸ್ಥೆ ಅಂತೇಳಿ ಕರೆಯುತ್ತೇವೆ. ನಲವತ್ತೊಂಬತ್ತನೇ ಪ್ರಶ್ನೆ, ಬಹುರಾಷ್ಟ್ರೀಯ ಹಾಗೂ ದೇಶೀಯ ಕಂಪನಿಗಳು ತಮ್ಮ ಉತ್ಪನ್ನಗಳನ್ನು ಭಾರತದಲ್ಲಿಯೇ ತಯಾರಿಸುವಂತೆ ಉತ್ತೇಜಿಸಲು ಪ್ರಧಾನಮಂತ್ರಿ ಘೋಷಿಸಿದ ಯೋಜನೆ ಯಾವುದು? Option A Digital India, option B Make in India, option C Mudra, option D ಮೇಲಿನ ಯಾವುದೂ ಅಲ್ಲ. ಪ್ರಧಾನಮಂತ್ರಿಯವರು ಬಹುರಾಷ್ಟ್ರೀಯ ಹಾಗೂ ದೇಶೀಯ ಕಂಪನಿಗಳು ತಮ್ಮ ಉತ್ಪನ್ನಗಳನ್ನು ಭಾರತದಲ್ಲಿಯೇ ತಯಾರಿಸುವಂತೆ ಉತ್ತೇಜಿಸಲು ಅವರು ಮೇಕ್ ಇನ್ ಇಂಡಿಯಾ ಎಂಬ ಯೋಜನೆಯನ್ನು ಅವರು ಜಾರಿಗೆ ತರ್ತಾರೆ. ಓಕೆ, ನೆಕ್ಸ್ಟು ಪತ್ರಿಕೆ ಎರಡು ಸಮಾಜ ಪಾಠಗಳ ಕೊನೆಯ ಪ್ರಶ್ನೆ, ಐವತ್ತೈದನೇ ಪ್ರಶ್ನೆ. ಈ ಕೆಳಗಿನವರಲ್ಲಿ ಗ್ರಾಮೀಣ ಬ್ಯಾಂಕುಗಳ ಸಂಸ್ಥಾಪಕರು ಯಾರು? Option A Professor Cole Barth, option B Doctor Naseem Ahmed, option C Professor J D H Cole, option C D Professor Muhammad Yunus. ಗ್ರಾಮೀಣ ಬ್ಯಾಂಕುಗಳ ಸಂಸ್ಥಾಪಕರು ಆಪ್ಷನ್ ಡಿ ಪ್ರೊಫೆಸರ್ ಮೊಹಮ್ಮದ್ ಯೂನಸ್. ಸ್ನೇಹಿತರೆ, ಇದಿಷ್ಟು G P S T R ಎರಡು ಸಾವಿರದ ಹದಿನೇಳರ ಪತ್ರಿಕೆ ಎರಡರ ಸಮಾಜ ಪಾಠಗಳು ಐವತ್ತು ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ತಿಳಿಸಿಕೊಟ್ಟಿದ್ದೇನೆ. ಈ ಒಂದು ತರಗತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಸ್ಪಂದನ ಎಜುಕೇಷನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you all.